Hello, welcome to my channel. ಇವತ್ತಿನ ಒಂದು ವ್ಲಾಗ್ ನವರಾತ್ರಿದಾಗಿರುತ್ತೆ. ನವರಾತ್ರಿನ ಯಾವ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅದನ್ನೆಲ್ಲ ನಾನು ಇಲ್ಲಿ ತೋರ್ಸಾತೀನಿ. ಅಂದರೆ ಎಲ್ಲ ದಿನದ್ದು ತೋರ್ಸಾತಿಲ್ಲ ನಾನು. ಎಂಟನೇ ದಿನದ ಅಂದ್ರೆ ಅಷ್ಟಮಿ ಅವತ್ತು ಕನ್ಯಾ ಪೂಜೆನ ಹೆಂಗೆ ಮಾಡಿದರು ಅಥವಾ ಯಾವ್ಯಾವ ರೀತಿ ಮಾಡಿದ್ರು ಅಂತ ನಾನು ನಿಮ್ಗೆ ತೋರ್ಸಾತೀನಿ. ನೋಡ್ರಿ, ದೇವಿನ ಈ ರೀತಿ ರೆಡಿ ಮಾಡಿದ್ರು. ಇಲ್ಲೇ ನಾನು ತೋರ್ಸಾತೀನಿ. ಈ ರೀತಿ ದಿನಾನು ಅದನ್ನು ರೆಡಿ ಮಾಡಿಟ್ಟಿರ್ತಾರೆ. ಅದನ್ನು ನಾವು ಡೈಲಿ ಆರತಿ ಮಾಡಿ ಅದಾದಮೇಲೆ ನಾವು ದಾಂಡಿಯಾ ಅಥವಾ ಗರ್ಭ ಏನಾದರೂ ಆಡ್ತೀವಿ. ಎಂಟನೇ ದಿನ ಅಷ್ಟಮಿ ದಿನ ಇಲ್ಲಿ ಕನ್ಯಾ ಪೂಜೆ ಮಾಡತ್ತಾರ. ಅವತ್ತೆಲ್ಲ ಅಂದ್ರೆ ಹೋ ಎಲ್ಲರೂ ಸೇರಿಸಿ ಒಂದೇ ದಿನ ಇಟ್ಕೊಂಡಿದ್ರು. ಆ್ಯಕ್ಚುಲಿ ಎಲ್ಲರೂ ಮನೆ ಮನೆ ಕರೆದಿರಲಿಲ್ಲ, ಎಲ್ಲರೂ ಸೇರಿಸಿ ಒಂದು ಪ್ಲೇಸ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ. ಅದನ್ನು ಅವಾಗ ಎಲ್ಲರೂ ಸಣ್ಣ ಮಕ್ಕಳನ್ನ ಕರ್ಕೊಂಡು ಅವರಿಗೆಲ್ಲ ಈ ರೀತಿ ಮಾಡಿ ಊಟಕ್ಕೆ ಹಾಕ್ತಾರೆ. ಅಂದ್ರೆ ಊಟ ಪ್ರಸಾದ ಅಂತ. ಅದನ್ನು ಯಾವ ರೀತಿ ಮಾಡಿದ್ರು ಅಂತ ನಾ ಇಲ್ಲೇ ತೋರ್ಸಾತೀನಿ. ಫಸ್ಟ್ ಇಲ್ಲೇ ಎಲ್ಲರನ್ನೂ ಒಂದು ಕಡೆ ಚೆನ್ನಾಗಿ ಹಾಸಿ ಕೂಡಿಸ್ತಾರೆ. ಅದಾದಮೇಲೆ ಕಾಲು ತೊಳಿತಾರೆ. ಒಂದು ಪ್ಲೇಟ್ ಇಟ್ಕೊಂಡು ಕಾಲೊಳಗೆ ನೀರೆಲ್ಲ ಹಾಕಿ ಕಾಲು ತೊಳೆದು ಅದಾದಮೇಲೆ ಚೆನ್ನಾಗಿ ಒರೆಸ್ತಾರೆ ಕಾಲನ್ನ. ಆ್ಯಕ್ಚುಲಿ ಇದನ್ನೆಲ್ಲನೂ ಮಾಡಲೇಬೇಕು, ಬರೀ ಕಾಲು ಒರೆಸಿ ಅಷ್ಟೇ ಬಿಡೋದಲ್ಲ, ಅದನ್ನೆಲ್ಲ ಒರೆಸಿ. ಆಮೇಲೆ ಇದು ಅಲ್ತಾ ಅಂತಾರೆ, ಇದನ್ನು ಕೆಂಪದ್ದು ಕಲರ್ ಇರ್ತೈತಿ, ಇದನ್ನು ಹಚ್ಚಿ ಎಲ್ಲ ಕಾಲಿಗೆಲ್ಲ ಹಚ್ತಾರೆ. ಕೆಲವೊಬ್ರು ಇನ್ನೂ ಬೇರೆ ಬೇರೆ ವೆರೈಟಿ ಡಿಸೈನ್ಸ್ ಎಲ್ಲ ಹಚ್ತಾರೆ, ಬಟ್ ಇಲ್ಲಿ ಇಷ್ಟ ಹಚ್ಚಾತಾರೆ ಇವರು. ಆಮೇಲೆ ಎಲ್ಲ ಮಕ್ಕಳಿಗೂ ಚುನರಿ ಕಟ್ತಾರೆ. ಇದು ಚುನರಿ ಅಂತಾರೆ ಇದಕ್ಕೆ. ಇದನ್ನೇನು ಕಟ್ಟಾತಾರಲ್ಲ, ಇದನ್ನು ಕಟ್ಟಬೇಕಂತ ಆ್ಯಕ್ಚುಲಿ. ಇದನ್ನೆಲ್ಲ ತೊಗೊಂಡು ಬಂದಿದ್ರು ಅವ್ರು ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇದನ್ನೆಲ್ಲರಿಗೂ ಕಟ್ಟಿ ಆಮೇಲೆ ಕುಂಕುಮ ಎಲ್ಲ ಹಚ್ಕೊಂತ ಹೋಗ್ತಾರೆ. ಅಂದರೆ ಎಲ್ಲ ಮನೆಯವರು ಒಂದೇ ಕಡೆ ಬಂದು ಮಾಡಾತಾರಲ್ಲ, ಸೊ ಎಲ್ಲರೂ ಒಂದೊಂದು ಥರ ಡಿಫ್ರೆಂಟ್. ಅಂದ್ರೆ ಒಬ್ಬರು ಚುನರಿ ತೊಗೊಂಬಂದಿದ್ರು, ಒಬ್ಬರು ಕುಂಕುಮ ಹಚ್ಚೋದು, ಆಮೇಲೆ ಒಬ್ಬರು ಊಟ ಊಟನೂ ಒಬ್ಬೊಬ್ಬರು ಒಂದೊಂದು ಮನೆಯಿಂದ ಒಬ್ಬೊಬ್ಬರು ಡಿಶ್ ತೊಗೊಂಡು ಬಂದಿದ್ರು. ಆಮೇಲೆ ಕೆಲವೊಂದಿಷ್ಟು ಗಿಫ್ಟ್ಸ್ ತೊಗೊಂಬಂದಿದ್ರು, ಒಂದಿಷ್ಟು ಹಣ್ಣು, ಒಂದಿಷ್ಟು ಆಕ್ಸೆಸರಿ ಐಟಮ್ಸ್, ಆ ರೀತಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತಮ್ಮ ತಮ್ಮ ತಾವು ವಹಿಸ್ಕೊಂಡಿದ್ರು. ಇವು ಇದು ನಾವು ಇದು ತರ್ತೀವಿ ಅಂತ ಆ ರೀತಿ ಎಲ್ಲರೂ ಒಂದೇ ಕಡೆ ಪ್ಲೇಸಿಗೆ ಬಂದು ಎಲ್ಲರೂ ಮಾಡ್ಕೊಳತ್ತಿದ್ರು. ಇಲ್ಲಿ ನೋಡ್ಬೋದು ನೀವು, ಮಕ್ಕಳಿಗೆಲ್ಲ ಫೇವ್ರೇಟ್ ಇರುವಂಥದ್ದು ಡಿಶ್ನ ಅವ್ರು ಮಾಡ್ಕೊಂಡು ಬಂದಿದ್ರು. ಪೂರಿ, ಆಮೇಲೆ ಶಾವ್ಗೆ ಖೀರ್ ತೊಗೊಂಬಂದಿದ್ರು. ಆಮೇಲೆ ಒಂದು ಸ್ವಲ್ಪ ಪಲಾವ್, ಚಿತ್ರಾನ್ನ ಆ ರೀತಿ ಇತ್ತು. ಆಮೇಲೆ ಆಲೂ ಪಲ್ಯ, ಪೂರಿ ಈ ರೀತಿ ಡಿಫ್ರೆಂಟ್ ಇತ್ತು. ಆಮೇಲೆ ಒಂದು ಸ್ವಲ್ಪ ಚಿಪ್ಸ್ ಪ್ಯಾಕೆಟ್ಸ್ ಕೊಟ್ಟಿದ್ರು, ಜ್ಯೂಸ್ ಪ್ಯಾಕೆಟ್ಸ್ ಕೊಟ್ಟಿದ್ರು. ಎಲ್ಲನೂ ಅರೇಂಜ್ ಮಾಡಿದ್ರು. ಮಕ್ಳು ಏನೇನು ತಿಂತಾರೆ, ಯಾವ ರೀತಿ ಅವ್ರದ್ದು ಸ್ಪೈಸಿನೆಸ್ ಇರಬಾರ್ದು, ಆಮೇಲೆ ಜಾಸ್ತಿ ಖಾರ ಇರಲಿಲ್ಲ, ಲೈಟಾಗಿ ಸ್ಪೈಸಿ ಕಮ್ಮಿ ಇದ್ದಿದ್ದು ಆ ರೀತಿ ನೋಡಿ ಅಡ್ಗೆ ಮಾಡ್ಕೊಂಡಿದ್ರು. ಆಮೇಲೆ ಸ್ವೀಟು ಜಾಸ್ತಿ ಮಕ್ಕಳು ಅಷ್ಟು ತಿನ್ನಂಗಿಲ್ಲ, ಪ್ರಿಫರ್ ಮಾಡಂಗಿಲ್ಲ. ಬಟ್ ಅಂದರೂ ಒಂದು ಸ್ವೀಟ್ ಇರಲಿ ಅಂತ ಶೇವ್ಯಾ ಖೀರ್ ಇಟ್ಟಿದ್ರು. ಸೈಡ್ ಒಂದು ಸ್ವಲ್ಪ ಕಾಜು ಕಟ್ಲಿ ಸ್ವೀಟ್ಸ್ ಇದ್ದು, ಮೋತಿಚೂರ್ ಇತ್ತು. ಯಾರ್ಯಾರು ಬೇಕು ಅವ್ರು ಏನೇನು ಹಿಂಗೆ ತೊಗೊಂಡು ಬಂದು ಮುಂದೆ ಹಿಡಿತಿದ್ರು. ಯಾವ್ಯಾವ ಮಕ್ಳು ಅವ್ರಿಗೆ ಏನೇನು ಇಷ್ಟನೋ ಅದನ್ನು ತೊಗೊಂಡು ತಿಂತಿದ್ರು. ನೋಡಿರಿ, ಎಲ್ಲ ಕನ್ಯಾಗಳನ್ನು ಒಂದು ಕಡೆ ಕೂಡಿಸಿ ಈ ರೀತಿ ಊಟಕ್ಕೆ ಹಾಕೋದು ಎಷ್ಟು ಚಂದ ಅಲ್ಲ, ಎಷ್ಟು ಚಂದ ಕಾಣತ್ತಾರೆ ಎಲ್ಲರೂ. ಎಲ್ಲರೂ ಎಷ್ಟು ಚಂದಾಗಿ ಬಂದು ಕುತ್ಕೊಂಡಿದ್ರು. ಸಣ್ಣ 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 ಮಕ್ಕಳಂತೂ ಎಷ್ಟು ಚಂದ ಕಾಣತ್ತಿದ್ರು. ಆ ದೇವಿ ಅವತಾರನ ಅಲ್ಲಿ ಕಾಣ್ತಿತ್ತು ಆ ಮಕ್ಕಳ ಒಳಗೆ. ನಾವಿದ್ದಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡಿದ್ರೆ, ಅಂದ್ರೆ ಸಣ್ಣ ಮಕ್ಕಳನ್ನೆಲ್ಲ ಕರೆದು ಈ ರೀತಿ ಪೂಜೆ ಎಲ್ಲ ಮಾಡಿ ಈ ರೀತಿ ಸೆಲೆಬ್ರೇಟ್ ಮಾಡಿದ್ರೆ, ನಿಮ್ಮ ಕಡೆ ಯಾವ ರೀತಿ ಮಾಡಿದ್ರು ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ.
ಯಾರೆಲ್ಲ ವಿಡಿಯೋ ಫಸ್ಟ್ ಟೈಮ್ ನೋಡಾತ್ತೀರಿ, ಪ್ಲೀಸ್ ಲೈಕ್ ಮಾಡ್ಕೊಂಡು ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಬೋದು. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೆಲ್ಲ ಈವ್ನಿಂಗ್ ಇತ್ತು. ಇದೆಲ್ಲ ಆದಮೇಲೆ ನಾವು ದೇವಿಗೆ ಇನ್ನೊಂದ್ಸತಿ ಆರತಿ ಮಾಡಿ, ಅದಾದಮೇಲೆ ಗರ್ಭ ದಾಂಡಿಯಾ ಏನಾದರೂ ಆಡೋದಿದ್ರೆ ಆಡ್ಬೋದು. ನಾ ದಾಂಡಿಯಾ ಮತ್ತು ಗರ್ಭದ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ಯಾರೂ ಕಂಫರ್ಟೇಬಲ್ ಇರಲಿಲ್ಲ ಅಷ್ಟೆ. ಸೊ ಅದಕ್ಕೆ ನಾನು ಇಷ್ಟ ಆರ್ತಿದ್ದು ಇದನ್ನೆಲ್ಲ ವಿಡಿಯೋನ ಆ್ಯಡ್ ಮಾಡೀನಿ. Thank you, see you in the next vlog.